ಸೊ ನಾನಿರೋ ಫ್ಲ್ಯಾಟಲ್ಲಿ ಚಾರ್ಜಿಂಗ್ ವ್ಯವಸ್ಥೆ ಇಲ್ಲ. ನೀವು ಕ್ಯಾರಿ ಮಾಡ್ಕೊಂಡು ಹೋಗ್ಬೇಕು, ಗಾಡೀಲೆಲ್ಲೂ ಇಡೋದಕ್ಕೆ ಜಾಗನೇ ಇಲ್ಲ. ಎರಡು ಬ್ಯಾಟ್ರಿ ಆ್ಯಕ್ಚುಲಿ ಇರೋದು ಇದರಲ್ಲಿ. ಅಯ್ಯೋ ಒಡೆ ಒಡೆ ಜಲ್ದಿ ಒಡೆ. ಏನಾಗಿದೆ, ನಾನೊಂದು ಹೊಸ ಪಿ ಸಿ ಬಿಲ್ಡ್ ಮಾಡಿದ್ದೀನಿ. ತುಂಬ ವರ್ಷಗಳ ಕನಸು ನನಗದು. ನೋಡಿ ಇಲ್ಲಿ ಪಕ್ಕದಲ್ಲೇ ಇವಳು ಹೋಗ್ತಿದೆ. ಇರೋದೊಂದು ಲೈಫ್ ಡಾರ್ಲಿಂಗ್ಸ್, ಜಾಸ್ತಿ ಎಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಓ ನಮ್ಮ ಗಜ ಇದೆ, ಗಜ ಇಲ್ಲಿ ನೋಡಿ. So darlings, C zero two B M W ಅವ್ರಿಗೆ ವಾಪಸ್ ಕೊಡೋ ಟೈಮ್ ಬಂದೇ ಬಿಡ್ತು. ಪಾ ಇತ್ತೀಚೆಗಂತೂ ಏನು ಮಾಡೋದಕ್ಕೂ ಟೈಮೇ ಇಲ್ಲ ಗುರು. ಬ್ಲಾಗ್ ಮಾಡೋಕ್ಕೂ ಟೈಮ್ ಇಲ್ಲ, ಮಾಡಿರೋ ಬ್ಲಾಗ್ನ ಎಡಿಟ್ ಮಾಡೋದಕ್ಕಂತೂ ಇದಿದ್ದು ಟೈಮ್ ಇಲ್ಲ. ಇಲ್ಲಪ್ಪ ಸಿ ಝೀರೋ ಟು ಅನ್ಕೊತಾ ಇದ್ದೀರಾ, ಆ್ಯಕ್ಚುಲಿ ಚಾರ್ಜ್ಗೆ ಹಾಕಿದ್ದೀನಿ. ಸೊ ನಾನಿರೋ ಫ್ಲ್ಯಾಟಲ್ಲಿ ಚಾರ್ಜಿಂಗ್ ವ್ಯವಸ್ಥೆ ಇಲ್ಲ. ಅಂದರೆ ನಾನು ಯಾವುದು ಎಲೆಕ್ಟ್ರಿಕ್ ಗಾಡಿ ಇಟ್ಟಿಲ್ವಲ್ಲ, ಸೊ ನಾನು ಮಾಡ್ಕೊಂಡಿಲ್ಲ ಅವಲ್ಲ. ಇಲ್ಲಾಂದರೆ ಯೂಶ್ವಲಿ ನಮ್ಮ ಫ್ಲ್ಯಾಟಿಂದ ಕೆಳಗಡೆ ಒಂದು ವೈರ್ ಎಳ್ದು ವೈರಿಂಗ್ ಎಲ್ಲ ಮಾಡಿಸಿ ಪ್ಲಗ್ ಪಾಯಿಂಟ್ ಎಲ್ಲ ಮಾಡಿಸ್ಬೇಕಾಗುತ್ತೆ. ನಾನೇನು ಮಾಡ್ಸೋಕ್ಕೋಗಿಲ್ಲ, ಯಾಕಂದರೆ ನನ್ನ ಹತ್ರ ಯಾವುದು ಎಲೆಕ್ಟ್ರಿಕ್ ಇಲ್ವಲ್ಲ. ನಮ್ಮ ತಾಯಿ ಹತ್ರ ಇದೆ, ಬಟ್ ಅದು ಇಲ್ಲಿರುತ್ತೆ. ಸೊ ಇಲ್ಲೆಲ್ಲ ವ್ಯವಸ್ಥೆ ಇದೆ, ಪ್ಲಗ್ ಪಾಯಿಂಟ್ ಎಲ್ಲ ಇದೆ ಇಲ್ಲಿ. ಸೊ ಈ ಗಾಡಿನ ಒಳಗೆ ಹಾಕ್ಬಿಡೋಣ. ಥೂ ಏನು ಗುರು ಇದು. ಸೊ ಇದು ರೋಡಿಯೋ, ಮಹೀಂದ್ರ ರೋಡಿಯೋ. ಮಹೀಂದ್ರ ಟೂ ವೀಲರ್ಸೇ ಇಲ್ಲ ಇವಾಗ. ಅದು ಜಮ್ಮದಲ್ಲೇ ಸ್ಟಾಪ್ ಆಗ್ಬಿಡ್ತು. ನಮ್ಮ ತಂದೆ ಯೂಸ್ ಮಾಡ್ತಾರೆ ಇದನ್ನು. ಇದನ್ನು ನಾನು ಆ್ಯಕ್ಚುಲಿ ಒಂದು ಗಂಟೆಗೆ ಚಾರ್ಜ್ ಹಾಕೋಗಿದ್ದೆ, ಇವಾಗ ಆಲ್ಮೋಸ್ಟ್ ಐದು ಗಂಟೆ. ಹೇಳಿದ್ನಲ್ಲ ವಾಪಸ್ ಇಲ್ಲಿ ಬಂದು ಇದನ್ನ ಎತ್ಕೊಳ್ಳೋಕ್ಕೂ ಟೈಮ್ ಇಲ್ಲ ನನ್ನ ಹತ್ರ. ಫುಲ್ ಚಾರ್ಜ್ ಆಗಿರುತ್ತೆ ಈಗ. ಸೊ ಇದು ಟ್ವೆಂಟಿ ಪರ್ಸೆಂಟು ಏಯ್ಟಿ ಪರ್ಸೆಂಟು. ಹಾಂ ನೋಡಿ ಫುಲ್ ಇದೆ, ಫುಲ್ ಇದೆ ಬ್ಯಾಟ್ರಿ ಈಗ. ಒನ್ not two minutes ತೊಗೊಳುತ್ತೆ twenty to eighty percent. Zero to hundred three hour change ಏನೋ ಇದೆ, ತ್ರೀ ಅವರ್ ಸಮಥಿಂಗ್ ಆಗುತ್ತೆ. ಸೊ ಇದೇ ಇದ್ರ ಪ್ಲಗ್ಗು, ಎರಡು ಪ್ಲಗ್ ಬರುತ್ತೆ. ಸೊ ಇದು ಮೈನ್ ಸಾಕೆಟಿಂದ ಬರುತ್ತೆ ಇದಕ್ಕೆ. ಸೊ ಈಗ ಆಲ್ಮೋಸ್ಟ್ ಐದು ಗಂಟೆ. ಇವಾಗ ಕೋರ್ಮಂಗ್ಲಾಗ ಹೋಗ್ಬೇಕು ಗುರು. ಥೂ ತರಿಕೆ ಕೆಲ್ಸಗಳು ಸಾಕ್ತಾನೇ ಇಲ್ಲ ಈ ನಡುವೆ. ಸೊ ನೋಡಿ ಇದು ಗಾಡಿಗೆ ಹೋಗುತ್ತೆ ಇಲ್ಲಿಂದ, ಈ ಬಾಕ್ಸಿಂದ. ಸೊ ಇದೇ ಪೋರ್ಟಬಲ್ ಚಾರ್ಜರ್ ಇದೆ, ಆ್ಯಕ್ಚುಲಿ ಮೈನ್ ಚಾರ್ಜರ್ ಇದೇ ಇರೋದು ಇದಕ್ಕೆ. ವಾಲ್ ಮೌಂಟ್ ಎಲ್ಲ ಮೋಸ್ಟ್ಲಿ ಇದಕ್ಕೆ ಮಾಡಿಲ್ಲ ಅನಿಸುತ್ತೆ. ಇದು ಅನ್ಲಾಕ್ ಮಾಡಿ ಹಿಂಗೆ ತೆಗಿಬೇಕು, ಇವಳದ. ಸೊ ಇದನ್ನು ಬ್ಯಾಗಲ್ಲಿ ನೀವು ಕ್ಯಾರಿ ಮಾಡ್ಕೊಂಡು ಹೋಗ್ಬೇಕು, ಗಾಡೀಲೆಲ್ಲೂ ಇಡೋದಕ್ಕೆ ಜಾಗನೇ ಇಲ್ಲ. ಸೊ ಇದಂಥ ಗಾಡಿ ಇದು. ಏನು ಗಾಡಿ ಗುರು ಇದು, ಎಲ್ಲೂ ಇಡೋಕ್ಕೆ ಜಾಗನೇ ಇಲ್ಲ ಡಾರ್ಲಿಂಗ್ಸ್ ಇದರಲ್ಲಿ. ಇದಿಷ್ಟೇ ಕ್ಯಾಪು, ಕ್ಯಾಪ್ ಹಿಂಗೆ ಕ್ಲೋಸ್ ಆಗಿರುತ್ತೆ ನೋಡಿ. ಇದು ಸೀಟು, ಸೀಟ್ ಹಿಂಗೆ ತೆಗೆದು ಹಿಂಗೆ ಸ್ಲೈಡ್ ಮಾಡಬೇಕು, ಫುಲ್ ಇದೇ ಬಂದ್ಬಿಡುತ್ತೆ. ಒಂದು ಸ್ಪಾನರ್ ಕೊಟ್ಟವನೆ. ಸೊ ಬ್ಯಾಟ್ರಿ ಪರ್ಸೆಂಟೇಜ್ ನೀವು ಇಲ್ಲಿ ಬೇಕಾದ್ರೂ ನೋಡ್ಬೋದು, ಇಲ್ಲೂ ನೋಡ್ಬೋದು. ಇಲ್ಲಿ ಬಟನ್ ಇದೆ ನೋಡಿ, ಇಲ್ಲಿ ನೋಡಿ ಫುಲ್ ಇದೆ. ಎರಡು ಬ್ಯಾಟ್ರಿ ಆ್ಯಕ್ಚುಲಿ ಇರೋದು ಇದರಲ್ಲಿ. ನೋಡಿ ಇದು ಫುಲ್ ಇದೆ, ಟೂ ಬ್ಯಾಟ್ರೀಸು. ಸೊ ಇಲ್ಲಿ ಏನು ಇಡೋಕ್ಕಾಗಲ್ಲ ಗುರು, ಸೀಟ್ ಕೆಳಗಡೆ ಎಲ್ಲ ಏನಂದರೆ ಏನು ಇಡೋಕ್ಕಾಗಲ್ಲ. ಅಕಸ್ಮಾತ್ ರಿಮೋಟ್ ಬ್ಯಾಟ್ರಿ ಏನೋ ಡೌನ್ ಆಯಿತು ಅಂದರೆ ಇದನ್ನು ಇಲ್ಲೆಲ್ಲೋ ಇಡಬೇಕು, ಇಲ್ಲಿ ಸೆನ್ಸರ್ ಇದೆ, ಅದಕ್ಕೆ ಅವಾಗ ಆನ್ ಮಾಡ್ಬೋದು. ಅಂದರೆ ಸೀಟ್ ತೆಗಿಯೋ ಅವಶ್ಯಕತೆ ಏನಿಲ್ಲ ನೋಡಿ, ಇಲ್ಲಿ ಇಲ್ಲಿ ಇಡ್ಬೋದು, ಸೆನ್ಸ್ ಆಗುತ್ತೆ. ಇಟ್ಬಿಟ್ಟು ಸ್ಲೈಡ್ ಮಾಡಬೇಕಷ್ಟೇ, ಅಷ್ಟೇ ಲಾಕ್ ಆಯಿತು. ಸೊ ನಾನು ಗಾಡಿ ತೊಗೊಳ್ಳೋವಾಗ ಪೋಟ್ರ್ ಮಾಡಿಸ್ಕೊಂಡಿದ್ದೆ ಚಾರ್ಜರ್ನ. ಈಗ ನಾನೇ ಎತ್ಕೊಂಡು ಹೋಗ್ಬೇಕು ಗುರು. ಎಷ್ಟು ವೆಯ್ಟ್ ಇದೆ ಗೊತ್ತಾ ಇದು? ನಾನು Carbonado G T two use ಮಾಡ್ತಾಯಿದ್ದೀನಿ ಇದನ್ನು ಎತ್ಕೊಂಡು ಹೋಗೋಕ್ಕೆ. Oh my god, heavy weight ಐತೆ ಅಯ್ಯಪ್ಪ. ಸೊ ಇದು ಫ್ರಂಟ್ ಟು ಬ್ಯಾಕ್ ವೀಲ್ಸ್ ಏನು ನೋಡ್ತಾ ಇದ್ದೀರಾ, ಇದೆಲ್ಲ ಫೋರ್ಟೀನ್ ಇಂಚ್ ಅಲಾಯ್ಸ್, ಅದು fourteen inch rims. Front one twenty section, rear one fifty section. ದಪ್ಪ ದಪ್ಪ ಟೈರು. ಯಾವ ಕಾಲಕ್ಕೆ ಹೋಗೋದು, ಯಾವ ಕಾಲಕ್ಕೆ ಬರೋದು, ಎಲ್ಲ ಟೈಮು ಏನು ಇಷ್ಟೊಂದು ಬ್ಯುಸಿ ಇರೋದಿಲ್ಲ ನಾನು. ಬಟ್ ಕೆಲವೊಂದು ಟೈಮ್ ಏನಾಗ್ಬಿಡುತ್ತೆ, ಬ್ಯಾಕ್ ಟು ಬ್ಯಾಕ್ ಕೆಲಸ ಬಂದ್ಬಿಡುತ್ತೆ. ಹಾಂ, ಬಂದರೆ ಒಂದೇ ಸರಿ ಬಂದ್ಬಿಡುತ್ತೆ. ಇದನ್ನ ಸರಿಯಾಗಿ ಓಡ್ಸೋಕ್ಕೂ ನನ್ನ ಹತ್ರ ಟೈಮೇ ಇಲ್ಲ. ಸೊ ನೀವೇನು ನೋಡಿದ್ರಿ ನನ್ನ ವ್ಲಾಗ್ಸಲ್ಲಿ, ನನ್ನ ಮಗನ ಕರ್ಕೊಂಬಂದೆ ಸ್ಕೂಲಿಂದ, ನಮ್ಮ ತಂದೆ ತಾಯಿಗೆ ತೋರಿಸ್ದೆ, ತಿರ್ಗಾ ನೈಟ್ ಎತ್ಕೊಂಬಂದು, ಅಷ್ಟೇ ನಾನು ಓಡಿಸಿರೋದು ಇದನ್ನು. ಇದು ಮೂರನೇ ದಿವಸ ಇದು. ಒಂದು ದಿವಸ ಫುಲ್ ನಾನು ಇರಲೇ ಇರಲಿಲ್ಲ, ಸಿಟಿಗೆ ಹೋಗಿದ್ದೆ. ನಿನ್ನೆನೂ ನಾನು ಜಾಸ್ತಿ ಓಡ್ಸೋಕ್ಕಾಗಲಿಲ್ಲ. ಸೊ ಈಗ ವಾಪಸ್ ಎತ್ಕೊಂಡೋಗಿ ಬಿಡ್ತಾಯಿದ್ದೀನಿ. ಬಾ, ಬಟ್ ಏನು ಹೇಳಿ, ದಮ್ಮಂತೂ ಸಖತ್ತಾಗೈತೆ ಗುರು. ಬ್ರೇಕಿಂಗ್ ಸಖತ್ತಾಗಿದೆ, ಪವರ್ ಸಖತ್ತಾಗಿದೆ. ಸೊ ಇದರಲ್ಲಿ ಓಡಿಸ್ತಾ ಇದ್ದರೆ ನಿಮ್ಗೆ ಅರ್ಧ ಟೆನ್ಷನ್ ಕಮ್ಮಿ ಆಗುತ್ತೆ. ಲೈಕ್ ನೀವೇನಾದರೂ ಹರಿಲಿದ್ರೆ, ಇವಾಗ ನಂತರ ಬ್ಯಾಕ್ ಟು ಬ್ಯಾಕ್ ಕೆಲಸಗಳು, ಓಡಾಟಗಳು, ಹರಿ ಬರೀಲಿದ್ರೆ ಕ್ವಿಕ್ಕಾಗಿ ಎಲ್ಲ ಮುಗಿಸ್ಕೊಳಕ್ಕಂದ್ರೆ ಟ್ರಾವೆಲ್ನ ತುಂಬ ಚೆನ್ನಾಗಿದೆ. ಪಟ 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 ಅಂತ ಓಡ್ಸಾಕ್ಬಿಡ್ಬೋದು. ಅಯ್ಯೋ ಯಾವ ಕಡೆಯಿಂದ ಬತ್ತು ಅಂದ್ರೂ. ನೋಡಿ, ಅಂಥ ಟೈಮಲ್ಲಿ ಈ ಥರ ಬ್ರೇಕಿಂಗ್ ಎಲ್ಲ ನಮ್ಗೆ ಸಖತ್ ಯೂಸ್ ಆಗೋದು ಬಿ ಎಮ್ ಡಬ್ಲ್ಯೂದು. ಸೊ ಬಿ ಎಮ್ ಡಬ್ಲ್ಯೂ ಅವ್ರು ಏನೇ ಮಾಡಿದ್ರು ಟಾಪ್ ನಾಚಾಗಿ ಮಾಡ್ತಾರೆ. ಬಟ್ ಏನು ಮಾಡ್ತೀರಾ, ತುಂಬ ಸರಿ ಇದು ನಮಗೆ ಪ್ರಾಕ್ಟಿಕಲ್ ಇರೋಲ್ಲ. ಇವಾಗ ಈ ಗಾಡಿ ಹಿಡ್ಕೊಳ್ಳೋದಕ್ಕೆ ಒಂದೇ ಒಂದು ಸ್ಪೇಸ್ ಇಲ್ಲ ಗುರು, ಎಲ್ಲ ನಾವೇ ಮೈ ಮೇಲೆ ಹಾಕೊಂಡು ಹೋಗ್ಬೇಕು. ಒಂದು ಹೆಲ್ಮೆಟ್ ಇಡೋಕ್ಕಾಗಲ್ಲ, ಏನು ಸ್ಪೇಸ್ ಇಲ್ಲ. ಇದೇನಪ್ಪ ಕೋರಮಂಗಲ ಹೋಗ್ಬೇಕು ಅಂದ್ಬಿಟ್ಟು ತಿರ್ಗಾ ಫ್ಲ್ಯಾಟ್ ಹತ್ರಕ್ಕೆ ಬರ್ತಾವನೆ ಅಂತ ಅಂದ್ಕೊಂಡ್ರಾ? ನಾನು ಆ್ಯಕ್ಚುಲಿ ತಮ್ನೇಲ್ಗೆ ಫೋಟೋನೇ ಹಿಡ್ದಿಲ್ಲ ಗುರು, ಅದಕ್ಕೆ ನನ್ನ ವೈಫ್ಗೆ ಬರೋಕೆ ಹೇಳ್ಬಿಟ್ಟು. ನೋಡಿ ತಮ್ನೇಲ್, ನೀವೇನು ಫಸ್ಟ್ ವೀಡಿಯೋದು ತಮ್ನೇಲ್ ನೋಡಿದ್ರಿ, ಅದಿದೆ ಹಿಡಿತಾ ಇರೋದು. ಹೊಡೆ ಹೊಡೆ ಜಲ್ದಿ ಹೊಡೆ.
Oh my god, beautiful. Photographer Tejaswini Gowda. One hour five minutes ತೋರಿಸ್ತಾ ಇದೆ. ಯಾವ ಮಾಡಲ್ ಇದೆ ಇದು? ಫ್ಲೋ. ಹ್ಞೂ, ಫ್ಲೋನೇ ಕರೆಕ್ಟ್ ಮೋಡ್ ಇದಕ್ಕೆ. ಇಂಜಿನ್ ಬ್ರೇಕು, ಪವರು ಪವರ್ ಎಲ್ಲ ಫುಲ್ ಪವರೆಲ್ಲ ಇರುತ್ತೆ. ಸೊ ಇಂಜಿನ್ ಬ್ರೇಕ್ ಕರೆಕ್ಟಾಗಿದೆ ಇದರಲ್ಲಿ. ಫ್ಲ್ಯಾಶ್ ಮಾಡಲ್ ಏನಾಗ್ಬಿಡುತ್ತೆ ಗೊತ್ತಾ, ತುಂಬ ಇಂಜಿನ್ ಬ್ರೇಕು ತುಂಬ ಸ್ಟ್ರಾಂಗಾಗಿ ನಿಂತ್ಕೊಂಡ್ಬಿಡುತ್ತೆ ಗಾಡಿ. ಸೊ ನಮ್ಮ ಸೊಸೈಟಿ ಮ್ಯಾನೇಜರ್ ನಿತಿನ್ ಗೌಡ ಅಂದ್ಬಿಟ್ಟು. ಸೊ ಸರ್ಫ್ ಮೋಡಲ್ಲಿ ಝೀರೋ ಇಂಜಿನ್ ಬ್ರೇಕು ಅಷ್ಟೇ ಆಗಿರೋ, ಜಾಸ್ತಿ ಏನು ಡಿಫ್ರೆನ್ಸ್ ಇಲ್ಲ. ಇಂಜಿನ್ ಬ್ರೇಕೇ ಜಾಸ್ತಿ ಡಿಫ್ರೆನ್ಸ್ ಇರೋದು ಇದರಲ್ಲಿ. ಪವರು ಎಲ್ಲದರಲ್ಲೂ ಆಲ್ಮೋಸ್ಟ್ ಸೇಮೇ ಇದೆ, ನನಗೇನು ಅಂತ ಮೇಜರ್ ಡಿಫ್ರೆನ್ಸ್ ಅನ್ನಿಸ್ಲಿಲ್ಲ. ಫ್ಲ್ಯಾಶ್ ಮೋಡು ಅಷ್ಟೇ, ಫ್ಲೋ ಮೋಡ್ ಅಷ್ಟೇ, ಪವರು ಎಲ್ಲ. ಇಂಜಿನ್ ಬ್ರೇಕ್ ಒಂದೇ ಚೇಂಜಸ್ ಇರೋದು. ಅದೇ ರೀಜನರೇಟಿವ್ ಬ್ರೇಕಿಂಗ್ ಇಂಜಿನ್ ಬ್ರೇಕ್ ಅಂದರೆ ಎಲೆಕ್ಟ್ರಿಕ್ಸಲ್ಲಿ, ಎಲೆಕ್ಟ್ರಿಕ್ ಗಾಡಿಗಳಲ್ಲಿ. ಇದರಲ್ಲಿ ಇಂಜಿನ್ ಇದೆ. ಪವರ್ ಸಖತ್ತಾಗಿದೆ. ಹೋಗೋಗೇನೋ ರಪ್ಪ ಅಂತ ಹೋಗ್ಬಿಡ್ಬೋದು ಶೋರೂಮ್ಗೆ. ಬರೋವಾಗ ಡಾ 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 ಅಂತ ಬರ್ಬೇಕು ಬುಲೆಟಲ್ಲಿ. ಆ ಕಿತ್ತೋಗಿರೋ ಟ್ರಾಫಿಕಲ್ಲಿ ಥೂ ತರಿಕೆ. ನಮಗೆ ದೊಡ್ಡ ಪ್ರಾಬ್ಲಮ್ಮೇ ಈ ಟ್ರಾಫಿಕ್ಕು ಬೆಂಗಳೂರಲ್ಲಿ. ನೀವು ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕಂದ್ರೂ ಲಕ್ಷ ಜನ ಇರ್ತಾರಪ್ಪ ರೋಡಲ್ಲಿ. ಇದಕ್ಕೆ ದೊಡ್ಡ ಇರಿಟೇಷನ್ ಆಗಿಬಿಡುತ್ತೆ. ನಾನು ಬೇಕಾದ್ರೆ ಇಲ್ಲಿಂದ ದಾಬಸ್ಪೇಟೆಗೆ ಹೋಗು ಅಂದ್ರೆ ಹೋಗ್ಬಿಡ್ತೀನಿ, ಹಾಸನ್ಗೆ ಹೋಗು ಅಂದ್ರೆ ಹೋಗ್ಬಿಡ್ತೀನಿ, ತುಮಕೂರು, ಅನಂತಪುರ, ಕೋಲಾರ, ಹೊಸೂರು ಎಲ್ಲನ ಹೋಗ್ಬಿಡ್ಬೋದು ಗುರು. ಬೆಂಗಳೂರಲ್ಲಿ ಒಂದು ಕಡೆಯಿಂದ ಒಂದು ಕಡೆ ಹೋಗೋಕ್ಕಾಗಲ್ಲ, ಅಷ್ಟು ಇರಿಟೇಷನ್ ಆಗುತ್ತೆ. ನೋಡಿ, ಈ ಥರ ಕ್ವಿಕ್ ಬರ್ಸ್ಟ್ಸು, ಹರಿಬರಿ ರೈಡಿಂಗಿಗೆ ಈ ಗಾಡಿ ತುಂಬ ಚೆನ್ನಾಗಿದೆ. ಬಟ್ ಎಷ್ಟೇ ಚೆನ್ನಾಗಿದ್ರೂ ಜನ ಯೂಸಬಿಲಿಟಿ, ಪ್ರಾಕ್ಟಿಕಾಲಿಟಿ ಕೇಳ್ತಾರೆ. ಸೊ ಪ್ರಾಕ್ಟಿಕಲಿ ಈ ಗಾಡಿಗೆ ತುಂಬ ಡಿಸ್ಅಡ್ವಾಂಟೇಜಸ್ ಇದೆ. ನೋಡಿ, ಹಿಡ್ಕೊಳೋದಕ್ಕೆ ಒಂದು ಸಾಮಾನು ಹಿಡ್ಕೊಳಕ್ಕೆ ಏನು ಅಂದರೆ ಏನೂ ಇಲ್ಲ ಗುರು ಈ ಗಾಡೀಲಿ. ಅದ್ರ ಮೇಲೆ five point four three lakhs price tag ಇದ್ರದ್ದು. ಅದೇ ಯಾರಾನ ನಮ್ಮ ಥರ ಶೋ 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 ಕೊಡೋರು ಮಾತ್ರ ಹಿಡ್ಕೋಬೇಕಷ್ಟೆ, ದುಡ್ಡು ಬಗ್ಗೆ ತಲೆ ಕೆಡ್ಸ್ಕೊಳ್ದೇ ಇರೋರು. ಸಿ, ದುಡ್ಡಿದ್ದವ್ರು ಮಾತ್ರ ದುಡ್ಡು ಬಗ್ಗೆ ತಲೆ ಕೆಡ್ಸ್ಕೊಳ್ಳಲ್ಲ ಅಂತ ಏನಿಲ್ಲ. ಇವಾಗ ನಂತರ ನಮ್ಮ ಹತ್ರ ಏನು ದುಡ್ಡೇನಿಲ್ಲ, ಆದರೂ ನಾನು ದುಡ್ಡು ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. I don't mind to spend. Sir ನಮ್ಮ ಮೈಂಡ್ ಸೆಟ್ಟೇ ಹಂಗೆ ಗುರು. ಏನು ಕೋಟಿ ಕೋಟಿ ಇರಲೇಬೇಕಂತ ಏನಿಲ್ಲ. ನನ್ನ ಹತ್ರ ಹತ್ತು ರೂಪಾಯಿ ಇದ್ರೂ ಹತ್ತು ರೂಪಾಯಿನೂ ಉಡಾಯಿಸ್ತೀನಿ, ಆ ಥರ ಮೈಂಡ್ ಸೆಟ್ಟು. ಏನು ಮಾಡೋಕ್ಕಾಗಲ್ಲ, ಅದು ನಮ್ಮ nature. Really don't bother about money. But ಆದರೂ ನನ್ನಂಥವನು ಈ ಗಾಡಿ ತೊಗೊಳೋಕ್ಕೆ ಯೋಚನೆ ಮಾಡೇ ಮಾಡ್ತೀವಿ. ಸೊ ಮೊನ್ನೆ ನೋಡಿದ್ರಿ ನೀವು, ನಮ್ಮ uncle B M W uncle ತೊಗೊಂಡ್ರಲ್ಲ sixteen lakhs scooter ಗುರು, ಹದಿನಾರು ಲಕ್ಷ ರೂಪಾಯಿ scooter, electric scooter, C zero four review ಮಾಡಿದ್ನಲ್ಲ ನೋಡಿ, ಅಂಥವ್ರು ತೊಗೋತಾರೆ. ಅವ್ರಿಗೆ ಕ್ರೇಜ್ ಇರುತ್ತೆ, they know the value of this brand and this product.
ಇದ್ರ ಯೂಸಬಿಲಿಟಿ, ಪ್ರಾಕ್ಟಿಕ್ಯಾಲಿಟಿ ಎಲ್ಲ ಅವ್ರು ಜಾಸ್ತಿ ಯೋಚನೆ ಮಾಡೋದಿಲ್ಲ. I want this, I want this ಅಷ್ಟೇ, ಎಷ್ಟಾನ ಆಗಲಿ ತೊಗೊಂಡ್ಬಿಡ್ತಾರೆ. ಸೊ ಆ ಥರ ಜನಕ್ಕೆ ಓಕೆ. ಅದು ಬಿಟ್ಟರೆ ಇದು ಸೇಲ್ಸ್ ಆಗೋದಲ್ಲ ಭಾರಿ ಕಷ್ಟ ಇದೆ. ನಮ್ಮ ಥರ ಸಾವಿರ ಜನ ವ್ಲಾಗರ್ಸ್ಗಲ್ಲಿ ಏನೇ ಮಾ ಏನೇ ವಿಸಿಬಿಲಿಟಿ ಕೊಡಿಸಿದ್ರು ಈ ಗಾಡಿಗೆ, ಪ್ರಾಕ್ಟಿಕಲಾಗಿ ಇರೋದು ಹೇಳ್ಬೇಕು ನಿಮಗೆ. ಸುಳ್ಳು ಸುಳ್ಳೆಲ್ಲ ಹೇಳಿ ಏನು ಯೂಸ್ ಇಲ್ಲ. ಇಂಡಿಯನ್ ಮೆಂಟ್ಯಾಲಿಟಿಗೆ ಈ ಗಾಡಿಗಳೆಲ್ಲ ತುಂಬ ಕಷ್ಟ ಸೇಲ್ ಆಗೋದು. ಸೊ ಅಗೇನ್ ನಾನು ಇಷ್ಟು ಓಪನಾಗಿ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಬಿ ಎಮ್ ಡಬ್ಲ್ಯೂ ಅವರು ನನಗೆ ಗಾಡಿ ಕೊಟ್ಟಿರ್ಬೋದು ಎರಡು ದಿವಸ, but they have no expectations from me. ನಮ್ಮ ನನ್ನಿಂದ ಏನು ನೀನು ವೀಡಿಯೋ ಮಾಡು, ನಮ್ಮ ಪ್ರಮೋಷನ್ ಮಾಡು, ವಿಸಿಬಿಲಿಟಿ ಕೊಡು, ಗಾಡಿ ಬಗ್ಗೆ ಪಾಸಿಟಿವ್ ಆಗಿರೋದು ಮಾತ್ರ ಹೇಳು, ಅವೆಲ್ಲ ಏನು ಇಲ್ಲ ಗುರು. ಆ ಥರ ಎಲ್ಲ ಏನು ರಿಕ್ವೈರ್ಮೆಂಟ್ ಇಲ್ಲ. ನನಗೇನು ಅನಿಸುತ್ತೋ ನಾನು ಓಪನಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಕೆಲವು ಕಡೆ ಚೆನ್ನಾಗಿದೆ ಗಾಡಿ, ಕೆಲವು ಕಡೆ ಚೆನ್ನಾಗಿಲ್ಲ, ಏನು ಮಾಡೋದು ನೋಡಿ. ಗ್ರೌಂಡ್ ಕ್ಲಿಯರೆನ್ಸ್ ಅಷ್ಟೇ ಸ್ವಲ್ಪ ಕಮ್ಮಿ ಇದೆ ಇದರಲ್ಲಿ. ಬೇರೆ ಎಲ್ಲ ಗಾಡಿಗಳಿಗಿನ್ನ ಡೌನ್ ಕೂತಿದ್ದೀನಿ ನಾನು ಆ್ಯಕ್ಚುಲಿ. ಆಮೇಲೆ ಈ ಫುಟ್ ಪೆಗ್ಸ್ ಇದೆಲ್ಲ ತುಂಬ ಹತ್ರ ಇದೆ ನೆಲಕ್ಕೆ. ಇಬ್ಬಿಬ್ಬರನ್ನ ಹಾಕೊಂಡು ಹೋಗ್ತೀರಾ ಅಂದರೆ ನೀವು ವೀಲ್ ಬೇಸು ದೊಡ್ಡದು, ದೊಡ್ಡ ದೊಡ್ಡ ಸ್ಪೀಡ್ ಬ್ರೇಕರ್ಸಲ್ಲಿ ಟಚ್ ಆಗೋ ಚಾನ್ಸಸ್ ತುಂಬ ಇದೆ. ಬಟ್ ಇಲ್ಲಿ ತನಕ ನಾನು ಎಲ್ಲೂ ಟಚ್ ಆಗಿ ಟಚ್ ಅಂತೂ ಆಗಿಲ್ಲ. But I feel it always touch ಆಗ್ಬಿಡುತ್ತೆ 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 ಅನಿಸುತ್ತೆ ಯಾವಾಗಲೂ. ಅಷ್ಟು ಡೌನ್ ಇದೆ ಗಾಡಿ. ಪಕ್ಕ ಇಬ್ಬರು ಮೂರು ಜನ ನಂತ ನಂತರನೇ ಇಬ್ಬರು ಜನ ಹಾಕೊಂಡು ಹೋದರೆ ಹಂಡ್ರೆಡ್ ಪರ್ಸೆಂಟ್ ಟಚ್ ಆಗುತ್ತೆ. ನಾನು ನನ್ನ ಮಗ ಅಷ್ಟೇ ಇಬ್ಬಿಬ್ಬರು ಒಟ್ಟೊಟ್ಟಿಗೆ ಹೋಗಿರೋದು. ಸೊ ನಿಮಗೆ ಹೇಳ್ತಾ ಇದ್ದೆ ತುಂಬ ಕೆಲಸ ಇತ್ತೀಚೆಗೆ ಅಂತ. ಸೊ ಏನಾಗಿದೆ, ನಾನೊಂದು ಹೊಸ ಪಿ ಸಿ ಬಿಲ್ಡ್ ಮಾಡಿದ್ದೀನಿ. ಅದು ಬರುತ್ತೆ ನೆಕ್ಸ್ಟು ವೀಡಿಯೋಸಲ್ಲಿ, ನೆಕ್ಸ್ಟ್ ವೀಡಿಯೋ ಅದೇ ಬರೋದು. ಅದಾದಮೇಲೆ ತುಂಬ ವರ್ಷಗಳ ಕನಸು ನನಗದು, ಒಂದು ಒಳ್ಳೆ ಪಿ ಸಿ ಬಿಲ್ಡ್ ಮಾಡಬೇಕು, ಕಾಸ್ಟ್ಲಿ ಪಿ ಸಿ ಅಂದರೆ top of the line top spec P C build ಮಾಡಬೇಕು ಅಂತ. ಸೊ ಬಿಲ್ಡ್ ಮಾಡಿದ್ದೀನಿ. ಸೊ ಅದ್ರ ಬ್ಯುಸಿನಲ್ಲಿದ್ದೀನಿ ಆ್ಯಕ್ಚುಲಿ. ಅದ್ರದ್ದು ಸಾಫ್ಟ್ವೇರ್ ಸೆಟಪ್ ಎಲ್ಲ ಮಾಡಿಕೊಂಡು ಅದ್ರದ್ದು ಒಂದು ಸರ್ಕಸ್ ನಡೀತಾ ಐತೆ. ನಿನ್ನೆ ಮೊನ್ನೆ ಎಲ್ಲ ಅದೇ ಬ್ಯುಸಿಲೇ ಇದ್ದೆ. ಇವಾಗ ಇನ್ನೂ ಮುಗ್ದಿಲ್ಲ, ಅದ್ರ ಕೆಲಸಗಳು ಮುಗಿತಾ ಇಲ್ಲ. ಸೊ ಒಂಚೂರು ಆ ಬ್ಯುಸಿಲಿ ಇರೋದ್ರಿಂದ ಬೇರೆ ಯಾವುದ್ರ ಮೇಲೂ ಫೋಕಸ್ ಮಾಡೋಕ್ಕಾಗ್ತಿಲ್ಲ. ಮೈನ್ ಏನು ಗೊತ್ತಾ, ನಾನು ಮಾಡ್ತಾ ಇರೋ ವ್ಲಾಗ್ಸ್ ಎಡಿಟ್ ಮಾಡೋದಕ್ಕೆ ನನ್ನ ಲ್ಯಾಪ್ಟಾಪು ಸಾಥ್ ಕೊಡ್ತಾ ಇರಲಿಲ್ಲ ಇತ್ತೀಚೆಗೆ. ತುಂಬ ಓವರ್ ಹೀಟ್ ಆಗೋದು. ಸಮ್ಮರ್ ಬೇರೆ ಬರ್ತಾ ಇದೆಯಲ್ಲ, ವೆಂಟಿಲೇಷನ್ ಬೇರೆ ಕಮ್ಮಿ. ಸೊ ನಾನು ನಾರ್ತ್ ಈಸ್ಟ್ ಸೀರೀಸ್ ಎಲ್ಲ ತುಂಬ ವೀಡಿಯೋಸು ಫೋರ್ ಕೆ ಅಲ್ಲಿದ್ದಾವೆ. ನನ್ನ ಐಫೋನಲ್ಲಿ ಶೂಟ್ ಮಾಡಿರೋದೆಲ್ಲ ಫೋರ್ ಕೆ ವೀಡಿಯೋಸು. ಸೊ ಅದನ್ನೆಲ್ಲ ಎಡಿಟ್ ಮಾಡೋಕ್ಕೆ ಭಾರಿ ಹಿಂಸೆ ಆಗೋದು ಗುರು ಲ್ಯಾಪ್ಟಾಪಲ್ಲಿ.
ಅದು ಲ್ಯಾಪ್ಟಾಪ್ ದಮ್ಮೆಲ್ಲ ಸಖತ್ತಾಗಿದೆ, but it's very poor on heat management. So heat ಆದಮೇಲೆ ನಿಮಗೆ ಲ್ಯಾಪ್ಟಾಪಲ್ಲಿ ಎಷ್ಟೇ ತಾಕತ್ತಿದ್ರೂ ಏನಕ್ಕೂ ಕೆಲ್ಸಕ್ಕೆ ಬರೋಲ್ಲ. ಅದು ಥ್ರಾಟ್ಲಿಂಗ್ ಮೋಡ್ ಹೊಟ್ಟೋಗ್ಬಿಡುತ್ತೆ. ಥ್ರಾಟ್ಲಿಂಗ್ ಮೋಡ್ ಅಂದರೆ ಆಟೋಮೆಟಿಕ್ ಅದ್ರ ಪವರ್ ಡೌನ್ ಮಾಡ್ಕೊಂಬಿಡುತ್ತೆ ಹೀಟು ಕಮ್ಮಿ ಮಾಡ್ಕೊಳ್ಳೋಕ್ಕೆ. ಸೊ ನೀವು ಎಷ್ಟೇ ದಮ್ಮಿರೋ ಲ್ಯಾಪ್ಟಾಪ್ ಇಟ್ರೂ ವೇಸ್ಟು. ಹಂಗಾಗ್ತಿತ್ತು ನಾನು ಫೋರ್ ಕೆ ಎಡಿಟ್ ಮಾಡೋವಾಗ, ಫೋರ್ ಕೆ ವೀಡಿಯೋಸ್ ಎಲ್ಲ. ಸೊ ಒಳ್ಳೆ ಪಿ ಸಿ ಬಿಲ್ಡ್ ಮಾಡಿದ್ದೀನಿ, ನೋಡ್ತೀರಾ ನೀವು ನೆಕ್ಸ್ಟ್ ವೀಡಿಯೋಲಿ. ಸೊ ಬನ್ನಿ, let's go to the showroom. Hurry ಬರಿ ಗ್ಲೌಸ್ ಕೂಡ ಹಾಕೊಂಡಿಲ್ಲ ಇವತ್ತು. ಸೊ ನಮ್ಮ ಬೆಂಗಳೂರಲ್ಲಿ ಏನಾಗ್ಬಿಡುತ್ತೆ, ನೀವು ಗ್ಲೌಸ್ ಗೀಸ್ ಹಾಕೊಂಡಿದ್ದೀರಾ ಗಾಡಿ ಓಡಿಸೋರೆ ತುಂಬ ದೂರ, ಕೈಯೆಲ್ಲ ಒಂಥರ ಕಪ್ಪು ಕಪ್ಪಗಾಗ್ಬಿಡುತ್ತೆ ಈ ಗಾಡಿ ಹೊಗೆಯಿಂದ. ಬ್ರೇಕ್ ಹೊಡೆದು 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 ಬ್ರೇಕದ ಅರ್ಧ ಪೇಂಟ್ ಕೈಯಲ್ಲಿ ಇರುತ್ತೆ. ಸೊ ನಾನು ಜುಪಿಟರ್ ಓಡಿಸೋದ ಓಡಿಸೋವಾಗೆಲ್ಲ ಹಂಗಾಗ್ತಿತ್ತು. ಆಫೀಸ್ಗೆಲ್ಲ ಹೋಗುವಾಗ, ಆಫೀಸ್ಗೆ ಹೋಗ್ತಾ ಇದ್ದ ಟೈಮಲ್ಲಿ ಬ್ರೇಕ್ ಹೊಡೆದು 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 ಏನಾಗ್ಬಿಡೋದು, ಎಲ್ಲ ಫುಲ್ಲು ಹೋಗಿ ಪೇಂಟ್ ಎಲ್ಲ ಕೈಗೆ ಮೆತ್ಕೊಳ್ಳೋದು. ಯಮ್ಮ ಬೆನ್ನು ಇವಾಗಲೇ ನೋಯ್ತಾಯ್ತಪ್ಪ, ಚಾರ್ಜರ್ನ ಹಾಕ್ಕೊಂಡು ಬೆನ್ನ ಮೇಲೆ ಯಾವುದೋ ಒಳ್ಳೆ ಮೂಟೆ ಮೂಟೆ ಎತ್ಕೊಂಡು ಹೋದಂಗಿದೆ. ಸೀಟ್ ಮೇಲೆ ಇಕ್ಕಾನ ಅಂದರೆ ಇಲ್ಲಿ ಏನೋ ಕಟ್ಟೋಕ್ಕೂ ವ್ಯವಸ್ಥೆ ಇಲ್ಲ ಇದರಲ್ಲಿ. ನೋಡಿ ಇಲ್ಲಿ ಪಕ್ಕದಲ್ಲೇ ಯೂಲು ಹೋಗ್ತಿದೆ, ಡೆಕ್ಸ್ ಜಿ ಆರ್ ಅಂತ ಅದು. ಸೊ ಇದನ್ನೆಲ್ಲ ನೋಡ್ಬಿಟ್ಟೆ ನನ್ನ ಮಗ, ನೀನೇನು ಸ್ವಿಗ್ಗಿ ಡೆಲಿವರಿ ಬಾಯಾ, ಝೊಮ್ಯಾಟೊ ಡೆಲಿವರಿ ಬಾಯಾ, ಜೆಪ್ಟೋ ಡೆಲಿವರಿ ಬಾಯಾ ಅಂದಿದ್ದು ಈ ಗಾಡಿ ಫಸ್ಟ್ ಟೈಮ್ ನೋಡಿದಾಗ. ಯಾಕಂದರೆ ಆ ಗಾಡಿಗಳು ಹಂಗೆ ಇದೆ ನೋಡಿ ನೋಡೋಕ್ಕೆ. ಡೆಕ್ಸ್ ಜಿ ಆರ್ ಅದರದ್ದೆಲ್ಲ ರೇಂಜ್ ಏನಂತ ಗೊತ್ತಿಲ್ಲ ನನಗೆ, ಗೊತ್ತಿರೋರು ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಮೋಸ್ಟ್ಲಿ ನಮ್ಮ ಡಿ ವಿ ಎನ್ಸಲ್ಲಿ ಸುಮಾರು ಜನ ಡೆಲಿವರಿ ಬಾಯ್ಸ್ ಕೂಡ ಇರ್ತಾರೆ. ಅದ್ರ ರೇಂಜ್ ಏನು ಎತ್ತ ಪ್ರೈಸ್ ಏನಾದ್ರು ಗೊತ್ತಿದ್ದರೆ ಹಾಕಿ ಕಮೆಂಟ್ ಸೆಕ್ಷನಲ್ಲಿ, ಬೇರೆಯವ್ರಿಗೆ ಗೊತ್ತಾಗಲಿ. ಸೊ ನೀವು ಐದು ಲಕ್ಷ ರೂಪಾಯಿ ಗಾಡಿ ತೊಗೊಂಡ್ರು ಅಷ್ಟೇ, ಮೂವತ್ತು ಲಕ್ಷ ರೂಪಾಯಿ ಗಾಡಿ ತೊಗೊಂಡ್ರು ಅಷ್ಟೇ, ಬಿ ಎಮ್ ಡಬ್ಲ್ಯೂನಲ್ಲಿ ಮಿರರ್ಸ್ ಎಲ್ಲ ಒಂದೇ ಕೊಡೋದು ಅವರು. <laughs> ನಮ್ಮ ಜಿ ಎಸ್ ಎಲ್ಲು ಸೇಮ್ ಮಿರರ್ಸು, ಇದೇ ಸೇಮ್ ಮಿರರ್ಸೇ ಇದ್ದಿದ್ದು. ಹಂಗೆ ನೋಡೋಕ್ಕೋದ್ರೆ ನಮ್ಮ ಟೈಗರಲ್ಲಿ ಮಿರರ್ಸು ಸೂಪರ್ ಆಗಿದೆ, ಡಿಸೈನ್ ಎಲ್ಲ ಅವ್ರದ್ದೊಂಥರ ಶೇಪ್ ಎಲ್ಲ ಸಖತ್ತಾಗಿದೆ. ಪ್ಲಸ್ ಇದು ಬ್ಲೈಂಡ್ ಸ್ಪಾಟ್ ಡಿಟೆಕ್ಷನ್ ಲೈಟ್ಸು ಚೆನ್ನಾಗಿದೆ. ಒಟ್ಟಿನಲ್ಲಿ ಈ ಗಾಡಿ ನೀವು ಓಡಿಸ್ತಿದ್ರೆ ಸುಮಾರು ಜನ ನೋಡ್ತಾ ಇರ್ತಾರೆ, ಯಾವುದು ಈ ಗಾಡಿ ಹಿಂಗೈತಲ್ಲ ಅಂತ. ಚಿಕ್ಕ ಚಿಕ್ಕ ಹುಡುಗರೆಲ್ಲ ಆ್ಯಕ್ಚುಲಿ ನನ್ನ ಫ್ಲ್ಯಾಟ್ ಹತ್ರ ಕೆಳಗಡೆ ನಿಲ್ಸಿರ್ತೀನಲ್ಲ, ಪಪ್ಪ ದೇಕೋ ಬಿ ಎಮ್ ಡಬ್ಲ್ಯೂ ಏ ಕೌನ್ಸಾ ಮೋಟ್ರ್ ಸೈಕಲ್ಲೇ ಅಂತ ಅವ್ರ ಅಪ್ಪನ ಅಮ್ಮನೆಲ್ಲ ಕೇಳ್ತಿರ್ತಾರೆ. ಸೊ ಒಂಥರ ನೋಡೋಕೆ ಫಂಕಿ ಆಗಿದೆ ಗಾಡಿ ಇದು. So it attracts the crowd. ಡಿಫ್ರೆಂಟಾಗೈತಲ್ಲ ಗಾಡಿ ಇದು ಅಂತ ನೋಡ್ತಾ ಇರ್ತಾರೆ.
How much does it cost, sir?
Sir
This bike, how much it will cost?
five lakh forty three thousand
Five lakh B M W.
B M W.
ನಮ್ಮ car We can get means uh, here India car is available.
ಹಾಂ ಹಾಂ
Buy.
ಯಾ ಯಾ ಅದೇ ಡಾರ್ಲಿಂಗ್ಸ್, ಪ್ರೈಸು ಹೆವಿ ಕಾಸ್ಟ್ ಇದೆ. ಕಾಸ್ಟ್ ಕೇಳ್ಬಿಟ್ಟೆ ಜನ ಸುಸ್ತಾಗ್ಬಿಡ್ತಾರೆ, ಇದೆಲ್ಲ ನೋಡೋಕ್ಕೆ ಸರಿ ತೊಗೊಳಕ್ಕೆಲ್ಲ ಅಲ್ಲ ಅಂತ. ಸೊ ಲೆಕ್ಕ ನೋಡಿದ್ರೆ ಇವಾಗ ಲೇಟೆಸ್ಟಾಗಿ Tuono four five seven launch ಆಯ್ತಲ್ಲ, ಆಲ್ಮೋಸ್ಟ್ ಹೆಚ್ಚು ಕಮ್ಮಿ ಇದೇ ರೇಟೇ. ಯಾಕಂದರೆ ಆರ್ ಎಸ್ ಫೋರ್ ಫೈವ್ ಸೆವೆನ್ನೇ ಹೌದು, ಇದಕ್ಕಿಂತ ಕಮ್ಮಿ ಇದೆ ಗುರು R S four five seven. ನಾನು ತೊಗೊಂಡಾಗ ಐದು ಕಾಲು ಲಕ್ಷ. ಸೊ ಲೆಕ್ಕ ನೋಡಿದ್ರೆ ಇದು ಆರ್ ಎಸ್ ಫೋರ್ ಫೈವ್ ಸೆವೆನ್ಗಿನ್ನ ಕಾಸ್ಟ್ಲಿ ಗುರು ಈ ಗಾಡಿ. ಟುವೋನೋ ಫೋರ್ ಫೈವ್ ಸೆವೆನ್ ಬಿಡಿ, ಇನ್ನೂ ಚೀಪ್ ಇರುತ್ತೆ ಅದು. ಬಟ್ ಅಷ್ಟು ಕಾಸು ಕೊಡೋದಕ್ಕೆ ನೋಡಿ ಅಷ್ಟು ಮಜಾ ಇರುತ್ತೆ ಈ ಗಾಡೀಲಿ. ಪಟ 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 ಅಂತ ಎಳ್ದಾಕ್ಬಿಡ್ಬೋದು. ಸೊ ನನ್ನ ನೀವು ವರ್ಡಿಕ್ಟ್ ಕೇಳಿದ್ರೆ what to tell you darlings, ಎಲ್ಲ ಹೇಳ್ಬಿಟ್ಟಿದ್ದೀನಿ, ನೀವೇ ನೋಡ್ಬಿಟ್ಟಿದ್ದೀರಾ ಇದ್ರ ವೀಡಿಯೋಸ್ ಎಲ್ಲ. ಪರ್ಫಾರ್ಮೆನ್ಸ್ ಅಂತ ಬಂದರೆ ಟೋಟಲಿ ಮ್ಯಾಡ್ ಫನ್ ಗಾಡಿ ಗುರು ಇದು, ಒಳ್ಳೆ ಮಜಾ. ಬಟ್ ಹೇಳ್ಕೊಳ್ಳೋ ಅಂತ ಏನು ರೇಂಜ್ ಗಿಂಜೆಲ್ಲ ಏನಿಲ್ಲ, ನೂರು ಕಿಲೋಮೀಟ್ರ್ ಅಷ್ಟೇ, ಅದು ಆರಾಮಾಗಿ ಓಡಿಸ್ಕೊಂಡ್ರೆ. Fun compact fast little motorcycle ಇದು. Fifteen horse power, fifty five N M torque. But all that fun comes with its down sides as well. Practicality ತುಂಬ ಕಮ್ಮಿ ಈ ಗಾಡೀಲಿ, ಕಂಫರ್ಟ್ ಎಲ್ಲ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ರೈಡಬಿಲಿಟಿ ಚೆನ್ನಾಗಿದೆ, ಬಟ್ ಯೂಸಬಿಲಿಟಿ ಅಗೇನ್ ಕಾಂಪ್ರಮೈಸ್, ಏನು ಹಿಡ್ಕೊಳ್ಳೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಅಂದರೂ ಇದ್ರ ಚಾರ್ಜರ್ ಇದರಲ್ಲಿ ಇಡೋ ಥರನಾದರೂ ವ್ಯವಸ್ಥೆ ಮಾಡಬೇಕಿತ್ತು ಅವರು. ಬೇರೆದೆಲ್ಲ ಬಿಟ್ಟಾಕಿ, ಹೆಲ್ಮೆಟ್ ಗಿಲ್ಮೆಟ್ ಇನ್ನೊಂದು ಮತ್ತೊಂದು ಯಾವುದು ಬೇಡ, ಇದ್ರ ಚಾರ್ಜರ್ ಇದರಲ್ಲಿ ಇಡೋ ಥರ ಅಟ್ಲೀಸ್ಟ್ ಮಾಡಬೇಕಿತ್ತು ಅವರು. ಸೊ ಇದರಲ್ಲಿ ಏನಂದರೆ ನಿಮಗೆ ಆಕ್ಸೆಸರೀಸ್ ಆಗಿ ಹಿಂದೆ ಬಾಕ್ಸ್ ಎಲ್ಲ ಬರುತ್ತೆ, ಟಾಪ್ ಬಾಕ್ಸು, ಸೈಡಲ್ಲಿ ಬ್ಯಾಗ್ಸ್ ಎಲ್ಲ ಬರುತ್ತೆ. ಹಾಗೇನು ಅದಕ್ಕೆಲ್ಲ ನೀವು ಎಕ್ಸ್ಟ್ರಾ ಕಾಸು ಕೊಡಬೇಕು ಗುರು ತಿರ್ಗಾ. ಆವಾಗ ನೀವು ಚಾರ್ಜರು ಅದೆಲ್ಲ ಇಟ್ಕೊಬೋದು, ಸ್ಪೇಸ್ ಇರುತ್ತೆ, ಯಾಕಂದರೆ ಆ ಸೈಡ್ ಬ್ಯಾಗ್ಸ್ ಎಲ್ಲ ಬರುತ್ತೆ ಇದಕ್ಕೆ. ಸೊ ಇದಕ್ಕೆ ಆಕ್ಸೆಸರೀಸ್ ತುಂಬ ಸುಮಾ ಸುಮಾರು ಇದೆ, ಫ್ರಂಟ್ ವಿಂಡ್ಶೀಲ್ಡ್ ಎಲ್ಲ ಆಕ್ಸೆಸರಿ ಬರುತ್ತೆ. ಸೊ ಯಾರಾದರೂ ಸೀರಿಯಸ್ ಆಗಿ ಕನ್ಸಿಡರ್ ಮಾಡ್ತಿರೋರು I think you should opt for the accessories as well. ಅವಾಗ ನಿಮ್ಗೆ ಇನ್ನೂ ಚೆನ್ನಾಗಿರುತ್ತೆ, ಯೂಸಬಿಲಿಟಿನೂ ನಿಮಗೆ ಕೆಲ್ಸಕ್ಕೆ ಬರುತ್ತೆ. So it's all money game darlings, ದುಡ್ಡಿರೋರ್ ಗಾಡಿ ಅಷ್ಟೇ ಇವೆಲ್ಲ. But if you want try, be my guest. ನನ್ನ ಕೇಳಿದ್ರೆ ಇದನ್ನ ನಾನು ತೊಗೊಳ್ಳೇಬೇಕು ಅಂತ ತಲೆಯಲ್ಲಿದ್ದರೆ you should go for it ಅಷ್ಟೇ. ಇರೋದೊಂದು ಲೈಫ್ ಡಾರ್ಲಿಂಗ್ಸ್, ಜಾಸ್ತಿ ಎಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಗೆ ಏನು ಇಷ್ಟನೋ ಹೆಚ್ಚು ಕಮ್ಮಿ ನೋಡಿಕೊಂಡು ಮಾಡುತ್ತಾ ಇರಿ ಅಷ್ಟೇ. ನೀವೇನು ಮಾಡಿಲ್ಲ ಅಂದರೂ ಹೊಂಟೋಯ್ತೀರಾ, ಏನು ಮಾಡಿದ್ರು ಹೊಂಟೋಯ್ತೀರಾ, ಹೊಂಟೋಗೋದಂತೂ ಫಿಕ್ಸು. <laughs> ಯಾವ ರಿಗ್ರೆಟ್ಸ್ ಇಲ್ದಿರ ಬದುಕದ್ನಪ್ಪ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕಷ್ಟೇ ನಿಮಗೆ. ಆ ಮಾತನ್ನು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Big thanks to J S P B M W Motorrad, ನಮ್ಮ ಚಂದನ್ ಬ್ರೋಗೆ, ನಮ್ಮ ವಿಶಾಲ್ ಬ್ರೋಗೆ, ಸೊ ಚಂದನ್ ಬ್ರೋ ಬ್ಯುಸಿ ಇದ್ದಾರೆ ಇತ್ತೀಚೆಗೆ. ವಿಶಾಲ್ ಬ್ರೋನೇ ನನಗೆ ಕೋರ್ಡಿನೇಟ್ ಮಾಡಿ ಕೊಟ್ಟು ಕಳಿಸಿದ್ದು ಗಾಡಿನ. So thanks to them for giving me this opportunity ಈ ಗಾಡಿನ ಟ್ರೈ ಮಾಡೋಕ್ಕೆ, all in all complete experience ಮಾಡೋದಕ್ಕೆ. And thanks to all my darlings for watching all the videos on this C zero two. ನಮ್ಮ ಜೊತೆ ಯಾವಾಗಲೂ ಇದ್ದು ಸಾಥ್ ಕೊಡೋರಿಗೆ, ಸಪೋರ್ಟ್ ಮಾಡೋರಿಗೆ ತುಂಬ ತುಂಬ thank you darlings, love you too. ಸಿಗೋಣ ಹಾಗಾದರೆ ಮುಂದಿನ ವೀಡಿಯೋಲಿ. ಟಾಟಾ, ಬಾಯ್. ಬಂದೇ ಬಿಟ್ವಿ ಬಿ ಎಮ್ ಡಬ್ಲ್ಯೂ ಶೋರೂಮ್ಗೆ. ಸೊ ಇದ್ರದ್ದು ಸರ್ವಿಸ್ ಬ ಹೇಳೇ ಇಲ್ಲ ಅಲ್ಲ ನಿಮಗೆ, ten thousand kilometres once service ಇರುತ್ತೆ ಇದಕ್ಕೆ. ಆ್ಯಂಡ್ ಎವ್ರಿ ಸರ್ವೀಸು ಒಯ್ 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 ಚಾರ್ಜರು ಹೆಗಲ ಮೇಲೆ ಹಾಕೊಂಡು ಹಾಕೊಂಡು ಸಾಕಾಗಿ ಮುಂದೆಗೆ ಇಟ್ಕೊಂಡ್ಬಿಟ್ಟಿದ್ದೆ. ಸೊ ಎವ್ರಿ ಸರ್ವೀಸು ನಿಮಗೆ ಆಲ್ಮೋಸ್ಟು ನಾಲ್ಕು ಸಾವಿರ ಆಗುತ್ತಂತೆ. ಓ, ನಮ್ಮ ಗಜ ಇದೆ, ಗಜ ಇಲ್ಲಿ ನೋಡಿ, R twelve fifty H P. ನಮ್ಮದಲ್ಲ, ನಮ್ಮ ಗಜ ಥರದ್ದು. ಮಿಸ್ಸಿಂಗ್ the ಗಜ ಮ್ಯಾನ್. ಕಲರ್ ನೋಡಿ ಬಿಡಲ್ಲ, ಹೆಂಗೆ ಸಕ್ಕತ್ತಾಗಿದೆಯಲ್ಲ. ಇವಾಗಿರೋ ಕಲರ್ಸೂ ಇಷ್ಟು ಚೆನ್ನಾಗಿಲ್ಲ ಆ್ಯಕ್ಚುಲಿ. ಗೋಲ್ಡ್ ವೀಲ್ಸು, ಈ ಎಮ್ ಕಲರು ನೋಡಿ. ಮಿರರ್ಸ್ ಹೇಳಿದ್ದೆ ನಾನು, ಸೇಮ್ ಮಿರರ್ಸು, ಇದೂ ಅದೇ mirror, same to same mirrors.